ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಆದೀಶ್ವರಿ ಇಬ್ಬರ ಮದುವೆಗೆ ಕೂಡಿ ಬಂದಿದೆ ಕಾಲ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಕಾಲ ಕೂಡಿ ಬಂದಮೇಲೆ ಭಾಗ್ಯ ಮದುವೆ ಆಗೋದಂತೂ ಶತಸಿದ್ಧ. ಹಾಗಿದ್ರೆ ಇವತ್ತು ದೇವಸ್ಥಾನದಲ್ಲಿ ನಡ್ತದೇನು? ಹಾಗಿದ್ರೆ ಕುಸುಮ ಅವರ ಸಮ್ಮುಖದಲ್ಲಿ ಆದೀಶ್ವರ್ ಮತ್ತು ಭಾಗ್ಯ ಮದುವೆಗೆ ನಿಜವಾಗ್ಲೂ ಕೂಡ ಕಾಲ ಕೂಡಿ ಬಂದೇ ಬಿಡ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ದಿನೇ ದಿನೇ ಹತ್ರ ಆಗ್ತಿದ್ದಾರೆ. ಆದೀಶ್ವರ್ಗೆ ಭಾಗ್ಯ ಬಗ್ಗೆ ಇರ್ತಕ್ಕಂಥ ಅಭಿಮಾನ, ಗೌರವ ಮತ್ತಷ್ಟು ಜಾಸ್ತಿ ಆಗ್ತದೆ. ಒಬ್ಬಂಟಿಯಾಗೆ ಇದ್ಕೊಂಡು ಆ ಒಂದು ಗಾಡಿನ ಟೈರನ್ನು ಚೇಂಜ್ ಮಾಡಿದ್ರ ಬಗ್ಗೆ ನಿಜವಾಗ್ಲೂ ಆದೀಶ್ವರ್ ಭಾಗ್ಯ ಬಗ್ಗೆ ತುಂಬಾ ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾರೆ. ಇದರ ನಡುವೆ ಪೂಜಾಗೆ ಕಾಟ ಕೊಡಬೇಕು ಅಂತ ಮೀನಾಕ್ಷಿ ಮತ್ತು ಕನಿಕಾ ಅಡುಗೆ ಮಾಡಿಸೋ ನೆಪದಲ್ಲಿ ಪೂಜಾನ ಗೋಳಿ ಕೂತಾರೆ. ಇದರ ನಡುವೆ ಪೂಜಾಗೆ ಸಹಾಯ ಮಾಡೋಕೆ ಅಂತ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರೆ. ಇಲ್ಲಿ ಭಾಗ್ಯ ಹತ್ರ ಹೇಳಿ ಕರೆಸ್ಕೊಂಡ್ಬಿಟ್ಲ ಅಂತ ಮತ್ತಷ್ಟು ಗುಬೆ ಕೊಡ್ಸೋಕೆ ಮೀನಾಕ್ಷಿ ಮತ್ತೆ ಕನಿಕಾ ಮುಂದಾದ್ರೆ, ಅವಳೇನು ನನ್ನ ಕರೀಲಿಲ್ಲ, ನಾನೇ ಅವಳಿಗೆ ಸಹಾಯ ಆಗಲಿ ಅಂತ ಬಂದೆ ಅಂತ ಭಾಗ್ಯ ಹೇಳ್ತಾರೆ. ಆದರೆ ನೀನೇನು ಸಹಾಯ ಮಾಡೋಗಿಲ್ಲ ಭಾಗ್ಯ, ಪೂಜಾನೇ ಇಲ್ಲ ಮಾಡಬೇಕು, ಅದೇ ನಮ್ಮ ಶಾಸ್ತ್ರ ಸಂಪ್ರದಾಯ ಅಂತ ಮೀನಾಕ್ಷಿ ಇದ್ದಾಗ ಅಲ್ಲಿಗೆ ಕಾಮತ್ ಅವರು ಎಂಟ್ರಿ ಕೊಡ್ತಾರೆ. ಏನು ಮಾತಾಡ್ತಿದ್ಯಾ ಮೀನಾಕ್ಷಿ, ಅವರ ಅಕ್ಕ ಸಹಾಯ ಮಾಡೋದ್ರಲ್ಲಿ ಏನಿದೆ ತಪ್ಪು, ನೀನು ಹೋಗಮ್ಮ ಭಾಗ್ಯ, ನಿನ್ನ ತಂಗಿಗೆ ಸಹಾಯ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಮೀನಾಕ್ಷಿ ಮತ್ತು ಕನಿಕಾ ಏನು ಮಾಡಿದ್ರು ಕೂಡ ಪೂಜಾನ ಗೋಲಿ ಕೊದ್ರಲ್ಲಿ ಅವರು ಸೋಲನ್ನೇ ಕಾಣಬೇಕಾಗತ್ತ. ಈ ಕಡೆ ಅಕ್ಕ ಭಾಗ್ಯ ಪೂಜಾನ ಗೆಲ್ಸೋಕೆ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧವಾಗಿದ್ದೆ. ಪೂಜಾಗೆ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟು ಒಲೆಯಲ್ಲಿ ಒಲೆಯಲ್ಲೇ ಅಡುಗೆ ಮಾಡೋದನ್ನು ತಿಳಿಸಿ ಹೇಗೆ ಮಾಡಬೇಕು ಅನ್ನೋದನ್ನು ಕಲಿಸಿ ಪೂಜಾಗೆ ಹೇಳ್ಕೊಟ್ಟು ಒಳ್ಳೆ ರೀತಿಯಲ್ಲಿ ಶುಚಿ ರುಚಿಯಾಗಿ ಅಡುಗೆಯನ್ನು ಮಾಡಿಸ್ತಾರೆ ಭಾಗ್ಯ. ನಂತರ ಮನೆಯವ್ರು ಎಲ್ಲರೂ ಕೂಡ ಕುತ್ಕೊಂಡಿದ್ದೆ ಪೂಜಾ ಮಾಡಿರುವ ಅಡುಗೆನ ಟೇಸ್ಟ್ ಮಾಡ್ತಾರೆ, ಸಕ್ಕದಾಗಿರತ್ತೆ, ಫುಲ್ ಫಿದಾ ಆಗ್ಬಿಡ್ತಾರೆ. ಆದೀಶ್ವರ್ ಕೂಡ ಅಷ್ಟ್ರಲ್ಲಿ ಬರ್ತಾರೆ, ಆದೀಶ್ವರ್ ಕೂಡ ಟೇಸ್ಟ್ ಮಾಡ್ತಾರೆ. ಮೀನಾಕ್ಷಿ ಅತ್ತೆಗೆ thanks ಹೇಳಬೇಕು, ಯಾಕಂದರೆ ಅವರೇ ಅಲ್ವಾ ಹೇಳಿದ್ದು ಪೂಜಾ ಅಡುಗೆ ಮಾಡಬೇಕು ಅಂತ. ಅದರಿಂದ ಪೂಜಾ ಕೈ ರುಚಿ ನೋಡಿದ್ವಿ, ತುಂಬ ಚೆನ್ನಾಗಿದೆ ಪೂಜಾ ಅಂದಾಗ ಈ ಕಡೆ ಪೂಜಾ ನಂದೇನಿಲ್ಲ ಅಕ್ಕ ಎಲ್ಲ ಹೇಳ್ಕೊಟ್ಟಿದ್ದು ಅಂತ ಹೇಳ್ತಿದ್ರ. ನಂದೇನಿದೆ ಎಲ್ಲ ಪೂಜಾನೇ ಮಾಡಿದ್ದು, ಜಸ್ಟ್ ನಾನು ಹೀಗೆ ಮಾಡಬೇಕು ಅಂದೆ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಹೌದೌದು ಭಾಗ್ಯ ಹೇಳ್ತಿರೋದು ಕರೆಕ್ಟ್ ಆಗಿದೆ, ಪೂಜಾ ಕೈ ರುಚಿ ನಿಂದು ಚೆನ್ನಾಗಿದೆ ಅಂತ ಕಾಮತ್ ಅವರು ಹೊಗಳುತ್ತಾರೆ. ಈ ಕಡೆ ಏನತ್ತೆ ನಾವು ಅನ್ಕೊಂಡಿದ್ದೇನು ಇಲ್ಲ ಆಗ್ತಿರೋದೇನು ಅಂತ ಕನಿಕಾ ಮೀನಾಕ್ಷಿನ ಕೇಳಿದಕ್ಕೆ, ಹೌದು ನಾನು ಪೂಜಾ ಕೈಲಿ ಅಡುಗೆನೇ ಆಗಲ್ಲ ಅನ್ಕೊಂಡೆ, ಆದರೆ ಭಾಗ್ಯ ಬಂದು ಎಲ್ಲ ಹಾಳು ಮಾಡಿದ್ಲು, ಜೊತೆಗೆ ಎಷ್ಟು ಚೆನ್ನಾಗಿ ರುಚಿಯಾಗಿ ಅಡುಗೆ ಮಾಡಿದಾಳು ನೋಡು ಪೂಜಾ ಅಂತ ಮೀನಾಕ್ಷಿ ಅವರೇ ಹೇಳ್ತಿದ್ದಾರೆ. ನಂತರ ಭಾಗ್ಯ ಅಲ್ಲಿಂದ ಹೊರಡ್ತಾರೆ, ಮನೆಗೆ ಬರ್ತಾರೆ. ಇತ್ತ ಕಡೆ ಪೂಜಾ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಿರ್ತಾರೆ. ಈ ಕಡೆ ಭಾಗ್ಯ ಮಕ್ಕಳನ್ನ ಓದಿಸೋ ವಿಷಯದಲ್ಲಿ ಬ್ಯುಸಿ ಆಗಿದ್ದು ಅಷ್ಟರಲ್ಲಿ ಅವ್ರಿಗೆ ಸಾಲ ಕೊಟ್ಟವರು ಕಾಲ್ ಮಾಡ್ತಾರೆ. ಈ ಕಡೆ ಭಾಗ್ಯ ಕೂಡ ಖಂಡಿತ ಯೋಚನೆ ಮಾಡಬೇಡಿ ಸರ್, ನಮ್ಮ ಕಷ್ಟದಲ್ಲಿ ನೀವು ಹೆಲ್ಪ್ ಮಾಡಿದ್ರ ಖಂಡಿತ ನಿಮಗೆ ಏನು ಕೊಡಬೇಕು ಅದನ್ನು ಕರೆಕ್ಟ್ ಟೈಮ್ಗೆ ನಾಳೆ ತಂದು ಕೊಡ್ತೀನಿ ಅಂದಾಗ ಅವ್ರಿಗೆ ಫುಲ್ ಖುಷಿ ಆಗ್ಬಿಡತ್ತೆ.
ಸಾಲ ಇಸ್ಕೋಬೇಕಾದ್ರೆ ಚೆನ್ನಾಗಿರ್ತಾರೆ, ಸಾಲ ಕೊಡಬೇಕು ಅಂದಾಗ ಮೂಗ್ ಮುರಿತಾರೆ. ಅಂಥದ್ರಲ್ಲಿ ಈ ರೀತಿ ಮಾತಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ನಿಮ್ಮ ಬಗ್ಗೆ ಹೆಮ್ಮೆ ಆಗ್ತಾ. ಎಲ್ಲಿಗೆ ಬರಬೇಕು ಅಂತ ಲೊಕೇಶನ್ ಕಳಿಸ್ತೀನಿ ನಾಳೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಭಾಗ್ಯ ಆ ಒಂದು ದುಡ್ಡನ್ನು ಹೊಂದಿಸಿರುವುದನ್ನು ಲೆಕ್ಕ ಹಾಕಲಿಕ್ಕೆ ಅಂತ ರೂಮಿಗೆ ಹೋಗ್ತಾರೆ. ಬ್ಯಾಗ್ ಓಪನ್ ಮಾಡ್ತಾರೆ, ಕಬೋರ್ಡ್ ಓಪನ್ ಮಾಡ್ತಾರೆ, ಎಲ್ಲೂ ಕೂಡ ದುಡ್ಡು ಕಾಣಿಸ್ತಿಲ್ಲ. ಏನಪ್ಪ ಮಾಡೋದು, ನಾಳೆ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೇನೆ, ಇವಾಗ ನೋಡಿದ್ರೆ ದುಡ್ಡು ಕಾಣಿಸ್ತಿಲ್ವಲ್ಲ ಅಂತ ಪೇಚಾಡ್ತಿರ್ತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ಏನಾಯ್ತು ಏನು ಅಂದಾಗ ಈ ರೀತಿ ದುಡ್ಡು ಕಾಣಿಸ್ತಿಲ್ಲ ಅಂತ ನಾನು ನಾಳೆ ಅವ್ರಿಗೆ ಕೊಡಬೇಕಿತ್ತು ಅಂದಾಗ ಎಲ್ಲೋ ಇಟ್ಟಿದ್ಯಾ ಅನ್ಸುತ್ತೆ, ನೀನು ಪೂಜಾ ಮನೆಗೆ ಹೋಗಿ ಬಂದೆ ಅಲ್ವಾ, ಅಲ್ಲೇ ಏನಾದರೂ ಬಿದ್ದಿರ್ಬೋದು, ಕಾಲ್ ಮಾಡಿ ಕೇಳು ಅಂತಾರೆ. ಆ ಕಡೆ ಪೂಜಾಗೆ ಪೂ ಭಾಗ್ಯ ಕಾಲ್ ಮಾಡಿದೆ, ನನ್ನ ದುಡ್ಡು ಕಾಣಿಸ್ತಿಲ್ಲ ಪೂಜಾ, ಅಲ್ಲಿ ಬ್ಯಾಗ್ ಇಟ್ಟಿದ್ದೆ ಅಲ್ವಾ, ಅಲ್ಲೆಲ್ಲಾದರೂ ಬಿದ್ದಿರ್ಬೋದು ಅಂದಾಗ ಸರಿ ಆಯಿತು ಅಕ್ಕ ಹುಡುಕ್ತೀನಿ, ಮನೆಯವ್ರನ್ನೂ ಕೂಡ ಒಂದ್ಸತಿ ಕೇಳ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆತ ಕಡೆ ಆದೀಶ್ವರ್ ಮತ್ತೆ ಕಾಮತ ಭಾಗ್ಯ ಊಟವನ್ನೇ ಹೊಗ್ಲತ್ತಿರ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಕನಿಕಾ ಕೂಡ ಅಲ್ಲಿಗೆ ಬರ್ತಾರೆ. ಪೂಜಾ ಬಂದದ ಅದು ಅಕ್ಕ ಇಲ್ಲಿಗೆ ಬಂದಾಗ ಅವಳ ಬ್ಯಾಗಲ್ಲಿ ದುಡ್ಡಿತ್ತಂತೆ, ಅದನ್ನ ಬೀಳಿಸ್ಕೊಂಡ್ಬಿಟ್ಟಿದ್ದಾಳೆ. ಆ ನಿಮ್ಗೆ ಯಾರಾದ್ರೂ ಗೊತ್ತಾ ನೋಡಿದ್ರ ಅಂತ ಕೇಳಿದಾಗ ಏನ್ ಅನ್ಕೊಂಡಿದ್ಯಾ ಪೂಜಾ ನೀನು? ಹೋ ನಿಮ್ ಭಾಗ್ಯ ಅಕ್ಕ ಕೇಳಿದ್ರ, ಹಾಗಿದ್ರೆ ಅವಳಿಗೆ ನಾವು ಕಳ್ಳರು ಅಂತ ಅನ್ನಿಸ್ತಿದೀವ, ನಮ್ಗಂತ ಗ್ರಹಚಾರ ಬಂದಿಲ್ಲ ಇನ್ನೊಬ್ರು ದುಡ್ಡನ್ನ ತಗೊಳ್ಳೋದು, ಇದಂತೂ ಖಂಡಿತ ಸರಿ ಇಲ್ಲ ನೀನ್ ಈ ರೀತಿ ಮಾತಾಡ್ತಿರೋದು ಅಂತ ಕನಿಕಾ ಮೀನಾಕ್ಷಿ ಪೂಜಾನ ತರಾಟಕ್ಕೆ ತಗೊಂಡ್ರೆ ಅದು ಹಾಗಲ್ಲ, ಒಂದ್ಸತಿ ಕೇಳಿ ನೋಡೋಣ ಅಂತ ಬಂದೆ ಅಂತ ಪೂಜಾ ಹೇಳ್ತಾರೆ. ನಂತರ ಆದೀಶ್ವರ್ ಬಾ ಪೂಜಾ, ನಿಮ್ಮ ಅಕ್ಕ ಬ್ಯಾಗನ್ನ ಎಲ್ಲಿಟ್ಟಿದ್ರು ಅಂತ ಕೇಳಿ ಅಲ್ಲಿ ಹುಡ್ಕೋದಕ್ಕೆ ಮುಂದಾಗ್ತಾರೆ. ಅಡ್ಗೆ ಮನೇಲಿ ಇಟ್ಟಿದ್ರು ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ಅಡ್ಗೆ ಮನೇಲಿ ಎಲ್ವನ್ನ ಕೂಡ ತಡ್ಕಾಡ್ತಾರೆ. ಬಟ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ತದನಂತರ ಇತ್ತ ಕಡೆ ಭಾಗ್ಯಗೆ ಯೋಚನೆ ಆಗಿದೆ. ಆದ್ರೆ ಕುಸುಮವ್ರು ಬಂದಿದೆ, ಯಾಕೆ ಯೋಚನೆ ಮಾಡ್ತಿದ್ಯಾ ಭಾಗ್ಯ, ಇದ್ರಂತ ಎಂತೆಂಥ ದೊಡ್ಡ ದೊಡ್ಡ ಕಷ್ಟಗಳನ್ನ ಎದುರಿಸಿರೋಳು ನೀನು, ಅಂಥದ್ರಲ್ಲಿ ಇದೆಲ್ಲ ಯಾವುದು, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ, ಖಂಡಿತ ಅದು ನಿನಗೆ ಸಿಕ್ಕೇ ಸಿಗತ್ತೆ, ಏನು ಯೋಚನೆ ಮಾಡಬೇಡ, ಆ ದೇವ್ರಿದಾನಲ್ವಾ, ಪ್ರತಿ ಬಾರಿ ಕೂಡ ದೇವ್ರೇ ನಿನಗೆ ಸಹಾಯಕ್ಕೆ ಬಂದಿರೋದು ಅಂತ ಹೇಳಿ ಭಾಗ್ಯಗೆ ಧೈರ್ಯವನ್ನ ನೀಡ್ತಾರೆ. ನಂತರ ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆಗ್ತದಾಗೆ ಭಾಗ್ಯ ಎಂದಿನಂತೆ ತನ್ನ ಮಕ್ಕಳಿಗೆ ಟಿಫಿನ್ ಕ್ಯಾರಿಯರ್ನೆಲ್ಲ ಕೊಟ್ಟು ಸ್ಕೂಲಿಗೆ ಕಳಿಸ್ತಿದ್ದಾರೆ. ಆದರೂ ಕೂಡ ಮನಸ್ಸಲ್ಲಿ ಅದೇ ಯೋಚನೆ ಕೊರಿತದೆ, ದುಡ್ಡು ಸಿಗ್ಲಿಲ್ಲ, ಏನು ಮಾಡಲಿ ನಾನು ಅಂತ. ಆದರೆ ಇಲ್ಲಿ ಕುಸುಮ ಅವ್ರು ಬಂದಿದ್ದೆ, ನೋಡ್ತೀಯ ಭಾಗ್ಯ, ಮನಸ್ಸಲ್ಲಿ ಅಷ್ಟು ಆಲೋಚನೆ ಇಟ್ಕೊಂಡಿದ್ರು, ಯಾವಾಗಲೂ ಇದೇ ರೀತಿ ನಗ್ನಗ್ತಾ ಎಲ್ವನ್ನ ಕೂಡ ಎದುರಿಸ್ತಿರ್ತೀಯ, ಮನಸ್ಸಲ್ಲೇ ಆ ನೋವನ್ನ ತಿಂತಿರ್ತೀಯ ಅಲ್ವಾ, ಯೋಚನೆ ಮಾಡಬೇಡ ಭಾಗ್ಯ, ಖಂಡಿತ ನಿನ್ ದುಡ್ಡು ಸಿಗತ್ತೆ, ಎಲ್ಲ ಕೂಡ ಸರಿ ಹೋಗುತ್ತೆ, ದೇವ್ರಿದ್ದಾನೆ ಅಂತಿದ್ದಾರೆ. ಆ ಕಡೆ ಪೂಜಾಗೆ ಬೆಳ್ಳಂ ಬೆಳಗ್ಗೆ ಎದ್ದೇಳಕ್ಕೆ ಆಗ್ತಿಲ್ಲ, ತುಂಬಾನೇ ಸುಸ್ತಾಗ್ತದೆ, ಟಯರ್ಡ್ ಆಗ್ತದೆ. ಈ ಕಡೆ ಕಿಶನ್ ಕೂಡ ವಿಚಾರಿಸ್ಕೊಂಡು ಜಿಮ್ಗೆ ಅಂತ ಹೋಗ್ಬಿಟ್ರು. ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಸುಸ್ತು ಬೇರೆ ಆಗ್ತದೆ, ಏನ್ ಮಾಡ್ಲಿ ಅಂತ ಪೂಜಾಗೆ ತೋಚ್ತಾನೆ ಇಲ್ಲ. ಇತ್ತ ಕಡೆ ಭಾಗ್ಯ ಮತ್ತೆ ಕುಸುಮ ಅವ್ರು ಕೂಡ ಏನ್ ಮಾಡುದು ಅಂತ ಗೊತ್ತಿಲ್ಲದೆ ಯೋಚನೆ ಮಾಡ್ಬೇಕಿದ್ರೆ ಆದೀಶ್ವರ್ ಅಲ್ಲಿಗೆ ಬರ್ತಾರೆ. ಆದೀಶ್ವರ್ ಬರ್ತಿದ್ದಾಗೇನೆ ಇಲ್ಲಿ ಖುಷಿಯಿಂದ ಅವರನ್ನ welcome ಮಾಡ್ತಾರೆ. ನಂತರ ಕಾಫಿ ಟೀ ಎಲ್ಲವನ್ನ ಕೂಡ ಕೊಟ್ಟಿದ್ದೆ, ಇಲ್ಲಿ ನಿಮ್ ದುಡ್ಡು ಮನೇಲೆ ಬಿದ್ದೋಗಿತ್ತು ತಗೊಳ್ಳಿ ಅಂತ ಹೇಳಿ ಆದೀಶ್ವರ್ ಭಾಗ್ಯಗೆ ದುಡ್ಡನ್ನ ಕೊಡ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಆದೀಶ್ವರ್ಗೆ ದುಡ್ಡು ಸಿಗ್ತಾ ಅಥವಾ ಭಾಗ್ಯ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರೇ ದುಡ್ಡನ್ನು ಭಾಗ್ಯಗೆ ತಂದು ಕೊಟ್ರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದೆಲ್ಲದರ ನಡುವೆ ಭಾಗ್ಯ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಹಾಗಾಗಿ ಕುಸುಮ ಅವರು ಮತ್ತು ಭಾಗ್ಯನ ಕರ್ಕೊಂಡು ಆದೀಶ್ವರ್ಗೆ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ನಂತರ ಇಲ್ಲಿ ಭಾಗ್ಯ ಅರ್ಚನೆ ಪೂಜೆ ಎಲ್ಲನೂ ಕೂಡ ಮಾಡಿಸಿದಾಗೆ ಮೊದಲು ಮಾಂಗಲ್ಯಕ್ಕೆ ಕುಂಕುಮವನ್ನು ಇಟ್ಕೊಳ್ಳಿ ಅಂತ ಪುರೋಹಿತರು ಹೇಳಿದಾಗ ಇಲ್ಲಿ ಭಾಗ್ಯ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತಾರೆ, because ಗಂಡ ಸತ್ತಿರ್ಬೋದು ಅಂತ. ಬಟ್ ಇಲ್ಲಿ ಭಾಗ್ಯ ನನ್ನ ಗಂಡನ ಬಿಟ್ಟು ಹೋಗಿದ್ದಾರೆ ಅಂದಾಗ ಏನಮ್ಮ ಇದು, ಗಂಡ ಇದ್ರು ಈ ರೀತಿ ತಾಳಿ ತೆಗೆಯೋದು ಅಪಶಕುನ ಅಲ್ವಾ, ಏನಂತ ಹೆಣ್ಮಕ್ಳಮ್ಮ ನೀವು, ಇದಾ ಸಂಸ್ಕಾರ ಅಂತ ಪುರೋಹಿತರು ಹೇಳಿದಕ್ಕೆ ಇಷ್ಟೊತ್ತು ಭಾಗ್ಯಗೆ ದೇವ್ರ ಮೇಲೆ ಇರೋ ನಂಬಿಕೆಗೆ ಹೊಗಳಿದ್ರಿ. ಆದರೆ ಇವಾಗ ಅವರು ತಾಳಿ ತೆಗೆದ್ರು ಅಂದ ಮಾತ್ರಕ್ಕೆ ತಪ್ಪಾಗ್ಬಿಟ್ರ? ನಿಜವಾಗ್ಲೂ ತಾಳಿ ತೆಗ್ದಿದ್ದಾರೆ ಅಂದರೆ ಅವ್ರಿಗೆ ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಹರ್ಟ್ ಆಗಿರ್ಬೋದು ಅನ್ನೋದನ್ನು ಯೋಚನೆ ಮಾಡಿ ಅಂತ ಆದೀಶ್ವರ್ ಭಾಗ್ಯ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಅಲ್ಲೇ ಕುಸುಮವರು ಕೂಡ ಇದ್ದಾರೆ. ಇದೆಲ್ಲವನ್ನ ಕೂಡ ನೋಡಿದ್ದೆ ನಿಜವಾಗ್ಲೂ ಆದೀಶ್ವರ್ ಬಗ್ಗೆ ಅವರಿಗೆ ಗೌರವ ಹೆಮ್ಮೆ ಜಾಸ್ತಿ ಆಗ್ತದೆ. ನಿಜವಾಗ್ಲೂ ಭಾಗ್ಯಗೆ ತಕ್ಕನಾದ ಜೋಡಿ ಅಂತ ಅನ್ನಿಸ್ತದ. ಹಾಗಿದ್ರೆ ಆದೀಶ್ವರ್ ಮತ್ತೆ ಭಾಗ್ಯ ಇಬ್ಬರನ್ನ ಕೂಡ ಒಂದ್ ಮಾಡೋದಕ್ಕೆ ಕುಸುಮ ಅವರು ಮುಂದಾಗ್ತಾರೆ ಅಂತ ಅನ್ಸುತ್ತೆ. ಭಾಗ್ಯ ಬದುಕು ಯಾಕೆ ನನ್ನ ಮಗನಿಂದ ಆಕೆ ಬದುಕು ನಾಶ ಆಗ್ಬೇಕು, ಖಂಡಿತ ಆದಿ ಅಂತ ಒಳ್ಳೆ ಹುಡುಗನ ಕೈ ಹಿಡಿದ್ರೆ ಖಂಡಿತ ಮತ್ತೆ ನಮ್ಮ ಭಾಗ್ಯ ಬದುಕು ಚಂದ ಆಗತ್ತೆ ಅಂತ ಕುಸುಮರು ಯೋಚನೆ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ಹಾಗಿದ್ರೆ ಖಂಡಿತ ಇನ್ನೇನು ಕುಸುಮ ಅವರ ಮುಖಾಂತರವಾಗಿ ಭಾಗ್ಯ ಮತ್ತೆ ಆದೀಶ್ವರ ಕಲ್ಯಾಣಕ್ಕೆ ಕೂಡಿ ಬಂತು ಸಮಯ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮತ್ತೆ ಭಾಗ್ಯ ಮದುವೆಗೆ ಚಾಲ್ತಿ ಸಿಗತ್ತೆ.